Bidar ಜಿಲ್ಲೆಯಲ್ಲಿ ಎಲ್ಲ ಕಡೆ ರೈತರ ಅನ್ಯಾಯ ವಿರೋಧ, ಸರ್ಕಾರ ವಿರೋಧ ನಮ್ಮ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಸೋಮನಾಥ್ ಪಾಟೀಲ್ಜಿ ಅವರ ಉಪಸ್ಥಿತಿದ್ದಾರೆ. ಅವರು ನಿನ್ನೆ ಬಸವ ಕಲ್ಯಾಣದಲ್ಲಿ ಅದ್ದೂರಿ ಹೋರಾಟ ರೈತರು ಬಂದು ಮಾಡಿ ಬಂದಿದ್ದಾರೆ. ಇವತ್ತು ಔರಾದ್ನಲ್ಲಿ ಹೋರಾಟ ಇದೆ. ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿ ಅವರೇ, ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರೇ, ತಾವು ಹೇಳಿದಿರಿ ದೀಪಾವಳಿ ಮುಂಚೆ ರೈತರ ಅಕೌಂಟ್ಗೆ ಹಣ ಜಮಾ ಮಾಡ್ತೀನಿ, ಆದರೆ ಈ ತನಕ ನಯಾ ಪೈಸಾ ಬಂದಿಲ್ಲ, ನಯಾ ಹಣ ಬಂದಿಲ್ಲ. ಅದಕ್ಕಾಗಿ ನಾವು ಈ ವರ್ಷ ಧಾರಾಕಾರ ಮಳೆ ಬಂದಿದೆ, ಅಹಂಕಾರ ಮಳೆ ಬಂದಿದೆ, 30 ವರ್ಷ ರೆಕಾರ್ಡ್ ಬ್ರೇಕ್ ಆಗಿದೆ.
Uttar Karnatakanews, ಇದು ಕನ್ನಡದ ಉಸಿರು.